Hi, hello, welcome back to Sheethal Vas YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನನ್ನ ಮಗನೇ ಗಾಡಿ ಓಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾನೆ ನನ್ನ. ಇದು ಯಮ್ನಳ್ಳಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅದು ವರ್ಷಕ್ಕೆ ಒಂದೇ ಸಲ ಓಪನ್ ಆಗೋದು ದೇವಸ್ಥಾನ.
ನನ್ನ ಜೀವದ ಒಡತಿಯೇ.
ಅದ್ರ ಮಹಿಮೆ ತುಂಬ ಇದೆ. ಸೊ ವರ್ಷಕ್ಕೆ ಒಂದು ಸಲ ಓಪನ್ ಆಗೋದ್ರಿಂದ ದರ್ಶನ ಮಾಡೋಣ ಅಂತ ಹೇಳಿ ಪ್ರತಿ ವರ್ಷ ಹೋಗ್ತೀವಿ ನಾವು. ಈ ವರ್ಷನೂ ಹೊರಟ್ವಿ.
ಅಲ್ಲಿ ಜಗವೇ ನೀನು ಲೋ ಪೋಲಿ ನನ್ನ ಮಗನೇ. ಓಯ್ ಬಾಯ್, ಆಯ್ತು. ಏನ್ ಪಾಪು ಇಲ್ಲೆಲ್ಲ ಓಡ್ಸಂಗ ಅದೇ ಗಾಡಿನ? ಅಯ್ಯೋ ಮುಖ್ಯ ಅದೇ ಹೋಯ್ತದೆ.
ಹೋಯ್ತದ್ ಬಿಡು ಅದೇ.
ಆದ್ಯಾ ಅರೆ ಎಲ್ಲರೂ ನನ್ ಮಗಂಗ ಆಗ್ಲೇ ಬಲೂನ್ ಮೇಲೆ ಕಣ್ಣೋಯ್ತು. ಆ ಬಲೂನ್ ಬೇಡ ಮಾತ್ರ. ಇಲ್ಲೇ ನಿಲ್ಸ್ಬೇಕಾ? ಏ ನಿನ್ ಅಜ್ಜಿ. ಆರ್ಯ ಏನ್ ಬೇಕು? ಏನ್ ಬೇಕು? ಅಯ್ಯೋ
ಪೇಪೆ ಪೇಪೆ
ಪಿಪಿ ಪಿಪಿ.
ಈ ದೇವಸ್ಥಾನದ ಮಹಿಮೆ ಏನಪ್ಪ ಅಂತ ಹೇಳಿದ್ರೆ, ಮಣ್ಣನ್ನು ಎಳ್ನೀರಲ್ಲಿ ಕಲಸಿ ಗೋಡೆಯಾಗಿ ಮಾಡಿ ದೇವಸ್ಥಾನನ ಮುಚ್ಚಿಬಿಡ್ತಾರೆ ದೇವ್ರನ್ನ. ಅದು ಒಂದು ವರ್ಷ ಆದರೂ ಒಳಗಡೆ ಹಚ್ಚಿರೋ ದೀಪ ನೆಕ್ಸ್ಟ್ ವರ್ಷ ತೆಗಿಯೋ ತನಕನೂ ಆ ದೀಪ ಉರಿತಾನೆ ಇರುತ್ತೆ. ಅದೇ ದೇವರ ಶಕ್ತಿ. ಹಾಗಾಗಿ ಎಲ್ಲ ಇದನ್ನು ತುಂಬ ನಂಬ್ತಾರೆ.
ನಿಮ್ಮ ಅಪ್ಪ ಏನ್ ಕೊಡ್ಸಿದ್ರು ತಗೋ ಆರ್ಯ. ಆರ್ಯ ಅವ್ರಪ್ಪ ಏನ್ ಕೊಡಿಸ್ತಾರೆ ಎಲ್ಲ ಅವಂದೇ ಇವತ್ತು. ಕಣ್ ತುಂಬಾ ನೋಡ್ಕೊಂತೆ. ಕೊಡ್ಸಮ್ಮ, ನೋಡ್ಕೊತಾ ಅದೇ ಪಾಪ. ಆರ್ಯ ಆಟ ಸಾಮಾನ್ ಏನ್ ಬೇಕಮ್ಮ?
ಏನ್ ಖುಷಿ ಆಗೋದಾ ನೀವಪ್ಪ ಒಂದ್ ಬಾಲ್ ಕೊಡ್ಸ್ಬಿಟ್ಟು ಅಂತ. ಇನ್ನೊಂದು ಬೇಡ, ಇನ್ನೊಂದು ನಡಿ ನಡಿ, ಬೇರೆ ಏನಾದ್ರು ತಗೊಳ್ಳವೆ ನಡಿ. ಓ ಏನಮ್ಮ ಆಪಲ್ ವಾಚ್ಗಳು ಬೇಬಿ, ಏನೋ ಚೆನ್ನಾಗೈತೆ.
ಬಾರ ಜಾತ್ರೆ.
ಓ ಇದು ಹಿಂಗೆ ಸ್ಪಾಂಜ್ ರೀತಿ ಐತೆ ಅನ್ಕೊಂಡೆ. ಅಪ್ಪ ನಿಂಗ್ ಮಾತ್ರ ಕೊಡಿಸ್ತು ಅರ್ಯ, ನಂಗೇನು ಕೊಡಿಸ್ಲೇ ಇಲ್ಲ. ನಮ್ ಪಾಪಕ್ಕೆ ಇದೇನೋ ತಗೋಬೇಕು ಅನ್ಕೊಂಡಿದ್ದೆ ಕಣಮ್ಮ, ಅದೇನು ಅಂತಾನೆ ಮರ್ತೋಯ್ತು, ಅದೇನು ಅಂತಾನೆ ಮರ್ತೋಯ್ತು. ಒಂದ್ ಬೀಸಣಿಗೆ ತಗೋತೀಯ? ಒಂದ್ ಬೀಸಣಿಗೆನಾ? ಅದೊಂದಕ್ಕೆ ಖುಷಿ ಆಗ್ಬಿಟ್ಟವನೆ ಆರ್ಯ. ಶೇಮ್ ಮಾಡ್ತೀಯ ನನ್ಗೆ.
ಮಧ್ಯಾಹ್ನ ಕುಡಿ ಅಂತ ಹೇಳಿ.
ಮಧ್ಯಾಹ್ನನೇ ಕುಡ್ದಿದ್ ನಾನು.
ಆರಾಮ.
ಮಧ್ಯಾಹ್ನ.
ತಣ್ಣಗಾಯ್ತು.
ಆ? ಅಲ್ವಾ, ಎಷ್ಟ್ ತಣ್ಣಗೈತೈತೆ. ಯಾರು ಇದು? ಕಾರಲ್ಲಿ ಎಲ್ಲ ಖುಷಿ ಆಗೋದ್ನಲ್ಲ ಏನು ಬಾಲ್ಗೆ. ಅದೇನು ಎಲ್ಲಾದ್ರೂ ಬ್ಯಾಟ್ ಬಾಲ್ ಬ್ಯಾಟ್ ಬಾಲ್ ಅಂತ. ಆರ್ಯ, ಆರ್ಯ, ಆಯ್. ಹಾ ಬಿಟ್ಬಿಟ್ಟಿಯ ಗಾಳಿಗೆ ಬಂಗಾರಿ. ಆ ತರ ಒಂದ್ ವೈದ್ಯನಾಥ್ಪುರದಲ್ಲಿ ತಗೊಂಡಿದ್ದಿದ್ ಎಷ್ಟು ವರ್ಷ ಆದ್ರೂ.
ಹೋಗಿಲ್ಲ ಕಣಮ್ಮ ಇರೋದು. ಅದು ಇನ್ನೊಂದ್ ತರದಂತೂ ಹೋಗ್ಬಿಡ್ತದ ಬಿಡು. ಅದ ಆ ಆಕಾಶಲ್ಲೇ ತಗೊಬಂದ ಆದ್ರೂ ಬೇಗನೆ ಆಯ್ತಲ್ಲ.
ಇನ್ನು 5:30 6 ಗಂಟೆಗೆ ಬಂದಿದ್ರೆ
ಸದ್ಯಕ್ಕೆ ನಾನು ಅದಕ್ಕೆ ನಿಮ್ನ ಬೇಗ ಬಂದಿದ್ದೆ. ನನ್ಗೆ ಮುಗಿಬೇಡ, ದೇವ್ರಿಗೆ ಮುಗಿ ಸಾಕು. ನಾನೇ ದೇವ್ರು ಅಂತಾರ. ಲಕ್ಷ್ಮೀ ದೇವಿ ನಿನ್ನ ಪಾಲಿನ ಮೂಕನಾಗಬೇಕು ಜಗದೊಳು. ಅಲ್ಲ ಆರ್ಯ? ಕೊಡು. ನಿಮ್ಮ ಅಪ್ಪನ್ ಕಬ್ನಾಲ್ ಕುಡಿಸ್ದೆ ಕರ್ಕೊಯ್ತಾವನಲ್ಲ ಆರ್ಯ.
ಇಲ್ಲಿಂದ ಬಂದು ಒಂದು ಮನೆ ಇದೆ ಅಂತ ಗೊತ್ತಾಯಿತು. ಸೊ ಮನೆ ನೋಡೋಣ ಅಂತೇಳಿ ಹೋದ್ವಿ. ನಾವು ಮನೆ ಆ್ಯಕ್ಚುಲಿ ಶಿಫ್ಟ್ ಮಾಡ್ತಾಯಿದ್ದೀವಿ. ಸೊ ನೋಡೋಣ ಅಂತ ಹೋದೋ. ಅಲ್ಲಿ ನೋಡಿದ್ರೆ ಸ್ವಲ್ಪ ಎಲ್ಲ ಜಾಸ್ತಿನೇ ಇದೆ, because ಹೊಸ ಬಿಲ್ಡಿಂಗ್ ಅಲ್ವಾ, ಹೊಸ ಮನೆ. ಈಗ ನೆಕ್ಸ್ಟ್ ಮಂತ್ ಏನೋ ಗೃಹ ಪ್ರವೇಶ ಆಗ್ತಿದೆ. ಸೊ ಹೇಳೇ ಹೇಳ್ತಾರಲ್ಲ ಜಾಸ್ತಿ, ಹಾಗೆ ಸ್ವಲ್ಪ ಜಾಸ್ತಿ ಅನಿಸ್ತು. ಬಟ್ ಮನೆ ಅಂತೂ ಚೆನ್ನಾಗಿದೆ, ಡಬಲ್ ಬೆಡ್ರೂಮೇನೆ ಆ್ಯಂಡ್ ಅಟ್ಯಾಚ್ ವಾಶ್ರೂಮ್ ಇದೆ. ಸೊ ಅದರಲ್ಲೇ ಮಿಷಿನ್ ಕೂಡ ಇಟ್ಕೊಬೋದು.
ಎಲ್ಲ ನಾವು ಜೋಡಿಸೋದಾಯ್ತು ಈಗ.
ಮುಗಿಸಿ ನಾವು ಸ್ವಲ್ಪ ಐಟಮ್ಸ್ ತರಬೇಕಿತ್ತು ಅಂತ ಹೇಳಿ ಮೋರ್ಗೆ ಹೋದೋ.
ನೀ ಚೆಲ್ಲೋದು, ನಾವು ಜೋಡಿಸೋದು ಈಗ. ಅಲ್ಲಿ ಬೈತವ್ರೆ.
ಚೆಲ್ಲುದಿರ್ಲಿ, ಎಲ್ಲ ಓಪನ್ ಮಾಡ್ಬಿಟ್ರೆ ಏನ್ ಮಾಡ್ತೀಯಾ?
ಓಪನ್ ಅದಕ್ಕೆ ಕೇಳಿದ್ದು ಈಗ ಬೇಗ ಬಿಲ್ ಹಾಕಿ, ಇಲ್ಲ ನೀವು ಜೋಡಿಸ್ಕೊಳ್ಳಿ.
ದುಡ್ಡು ಕೊಡ್ಬೇಕಲ್ಲ ನೀನು.
ಅಲ್ಲಿ ಹೊಡಿತಾರೆ, ಇಲ್ಲಿ ಹೊಡಿತಾರ ಅವರು. ಓ ಏ, ಇಷ್ಟೊಂದು ಜೋರಾದ್ರೆ ಬೇಡ ನಮಗೆ.
ಓಯ್ ಕೊಡು, ಅಮ್ಮಂಗ್ ಕೊಡು.
ಅವ್ರಿಗೆ ಎಲ್ಲಿ
ಪಪ್ಪು, ಅದು ಬೂಮರ್ ಪಪ್ಪು. ನಿಮ್ಗೆ ಅದು ಟೋಫಿ ಚಾಕ್ಲೇಟ್ ಏನೋ.
ಪಾಸ್ ಮಾಡು.
ಆರ್ಯ ಓಯ್
ನಿಂತ್ಕೊಂಡಿಲ್ಲ.
ಆರ್ಯ ಪುಟ್ಟು
ಅಯ್ಯೋ, ನಂದು ಕಲ ಮೊಬೈಲು ಈಗಲೇ ಬಡವ ನಾನು.
ಇದು ಬಿಡು, ಇದು ಇಟ್ಕೊ.
ಅದನ್ನು ಕೊಡ್ಬೇಕಂತ ಬೇಬಿ.
ಅಯ್ಯೋ. ಅವತ್ತು ಓಡೋಯ್ತಿದ್ದೆ ಮೊನ್ನೆ.
ಕಾಂತಾರ, ಕಾಂತಾರ.